20 ರೂಪಾಯಿ, 20 ರೂಪಾಯಿ, ಏನೇ ತಗೊಳ್ಳಿ 20 ರೂಪಾಯಿ. ಹೌದು ಸ್ನೇಹಿತರೆ, ಖಾರ ಬಾತ್, ಕೇಸರಿ ಬಾತ್, ಮಸಾಲೆ ದೋಸೆ, ಸೆಟ್ ದೋಸೆ, idli, ರೈಸ್ ಬಾತ್, ಪೊಂಗಲ್, ಟೊಮೆಟೊ ಬಾತ್, ಪಲಾವ್, ವಾಂಗಿ ಬಾತ್ ಏನೇ ತಗೊಳ್ಳಿ 20 ರೂಪಾಯಿ. vada ಮಾತ್ರ 10 ರೂಪಾಯಿ. ಸ್ನೇಹಿತರೆ, ಇಲ್ಲಿನ ಬಿಸಿ ಬಿಸಿ ಮಸಾಲೆ ದೋಸೆ ಅದ್ಭುತ. ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಇಂದು ನಿಮಗೆ ಪರಿಚಯ ಪಡಿಸ್ತಾ ಇದ್ದೇನೆ ವಿಲ್ಸನ್ ಗಾರ್ಡನ್ BTS ಮುಖ್ಯ ರಸ್ತೆಯಲ್ಲಿರುವ 20 ರೂಪಾಯಿ ಹೋಟೆಲ್ ಅಂತ ಹೆಸರುವಾಸಿಯಾಗಿರುವ RK dosa camp. ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸುಮಾರು 12 ವರ್ಷಗಳಿಂದ ಈ ಕೇಂದ್ರವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಒಮ್ಮೆ ತಿಂದವರು ಮತ್ತೆ ಮತ್ತೆ ಬಂದು ಇಲ್ಲಿ ತಿಂದು ಹೋಗ್ತಾರೆ. ಸ್ನೇಹಿತರೆ, ಇಲ್ಲಿ ದೋಸೆ, idli, vada ಹಾಕುವವರಿಗೆ ಪುರ್ಸೊತ್ತೇ ಇರೋದಿಲ್ಲ.
ಟೇಸ್ಟ್ ತುಂಬ ದಿನ, ಪ್ರಾಬ್ಲಿ ಲೈಕ್ 5-6 ಇಯರ್ಸಿಂದ ಬರ್ತಾ ಇದ್ದೆ.
ಸರ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಿ? 5-6 ಇಯರ್ಸ್ ಇಂದ. ಸೊ ಹೆಂಗಿದೆ ಊಟ ಎಲ್ಲ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ.
It's very reasonable
okay. so ಇಲ್ಲಿ ಬರೀ 20 ರೂಪಾಯಿ ಅಷ್ಟೇ ಇಲ್ಲಿ. ಏನ್ ಅನ್ಸುತ್ತೆ ನಿಮ್ಗೆ ಬೇರೆ ಹೋಟ್ಲಿಗೂ ಇಲ್ಲಿಗೂ?
because of the reasonable and the taste only we come.
Okay, ಗ್ರೇಟ್.
ಅದರಿಂದನೇ ಬರೋದು.
ಸರ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ಇವತ್ತೇ ಫಸ್ಟ್ ಟೈಮ್ ಬಂದಿರೋದು.
ಓಕೆ.
ಇವತ್ತೇ ಜನ ಎಷ್ಟೊಂದ್ ಜನ ನಿಂತಿದ್ರಲ್ಲ ಅಂತ ಅಂದ್ಬಿಟ್ಟು ನಾವು ಟೇಸ್ಟ್ ನೋಡೋಣ ಅಂತ ತಗೊಂಡು ತಿಂತಾ ಇದೀವಿ.
ಹಾಂ ಹಾಂ. ಓಕೆ ಓಕೆ.
ಇವತ್ತೇ ಜನ ಎಷ್ಟೊಂದ್ ಜನ ನಿಂತಿದ್ರಲ್ಲ ಅಂತ ಅಂದ್ಬಿಟ್ಟು ನಾವು ಟೇಸ್ಟ್ ನೋಡೋಣ ಅಂತ ತಗೊಂಡು ತಿಂತಾ ಇದೀವಿ.
ಹಾಂ ಹಾಂ. ಓಕೆ ಓಕೆ. ಹೆಂಗಿದೆ ಇದು ರೇಟ್ ಎಲ್ಲ, ಏನನ್ಸುತ್ತೆ ನಿಮ್ಗೆ?
ಅದನ್ನೇ ಹೇಳ್ತಾ ಇದ್ದೆ, 20 ರೂಪಾಯಿ ಯಾರು ತಿಂತಾರೆ?
20 ರೂಪಾಯಿ
ಇದೆಲ್ಲ ಚೆನ್ನಾಗೈತೆ.
ಹೌದಲ್ಲ? ಹೊರ ದರ್ಶಿನಿ ಸಾಗರ್ ಹೋಟ್ಲೆಲ್ಲ ಹೋದ್ರೆ 60 ರೂಪಾಯಿ 70 ರೂಪಾಯಿ ಕೊಡ್ಬೇಕು.
60 ರೂಪಾಯಿಗೆ ಏನು ಸಿಗಲ್ಲ ಸರ್, ನಮ್ದು ಹೋಟ್ಲಲ್ಲೇ 60 ರೂಪಾಯಿಗೆ ಏನು ಕೊಡೋಲ್ಲ ಅವ್ನು, ನಮ್ಮ ನೆಗತ್ತಿದ್ದಾಗ ಅವನು.
ಹಾ ಹಾ. ಸೊ ಇಲ್ಲಿ ಚೀಪ್ ಅಂಡ್ ಬೆಸ್ಟ್, ಹೊಟ್ಟೆ ತುಂಬ ಸಿಗುತ್ತೆ ಇಲ್ಲಿ. ಓಕೆ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ? Okay, great.
Taste super taste ఉంటుంది. చాలా రోజుల నుంచి వస్తున్నా, విజిట్ చేసి తినండి.
ಎಲ್ಲ ದಿನಗಳಲ್ಲೂ ಗ್ರಾಹಕರಿಂದ ತುಂಬಿರುತ್ತೆ ಈ ಸ್ಥಳ. ಹೆಂಗಸರು, ಮಕ್ಕಳು, ಆಫೀಸ್ಗೆ ಹೋಗುವವರು, ವಿದ್ಯಾರ್ಥಿಗಳು, ಆಟೋ, ಕ್ಯಾಬ್ ಡ್ರೈವರ್ಗಳು ಇಲ್ಲಿ ತಿಂದು ಹೋಗ್ತಾರೆ. ಅದರೊಟ್ಟಿಗೆ ಹೆಚ್ಚೆಚ್ಚು ಪಾರ್ಸಲ್ ಸಹಿತವಾಗಿ ಕೊಂಡು ಹೋಗ್ತಾರೆ ಈ RK dosa ಕ್ಯಾಂಪ್ನಲ್ಲಿ. ಸದಾ ಇಷ್ಟೊಂದು ಗ್ರಾಹಕರಿಂದ ತುಂಬಿರೋದಕ್ಕೆ ಕಾರಣ ಏನಂದ್ರೆ, ನೀವೇ ನೋಡಿದ ಹಾಗೆ ಇಲ್ಲಿ ಕೈ ಬೀಸಿ ಕರೆಯುತ್ತಿರುವ 20 ರೂಪಾಯಿಯ ಬೋರ್ಡ್ಗಳು ಮತ್ತು ಶುಚಿ ಮತ್ತು ರುಚಿಕರವಾದ ತಿಂಡಿ ಊಟದ ಪದಾರ್ಥಗಳು. ಸ್ನೇಹಿತರೆ, ಮತ್ತೊಂದು ವಿಶೇಷ ಅಂದ್ರೆ ಹಾಕೊಳ್ಳಿ ತಿನ್ಕೊಳ್ಳಿ ಅಂತ ಬಕೆಟ್ಗಳಲ್ಲಿ ತುಂಬಿಸಿ ಇಟ್ಟಿರುವ ಈ ರುಚಿಕರವಾದ ಚಟ್ನಿ, ಟೊಮೆಟೊ ಚಟ್ನಿ, ಸಾಂಬಾರ್. ಏನಾದ್ರೂ ಹಾಕೊಳ್ಳಿ, ಎಷ್ಟಾದ್ರೂ ಹಾಕೊಳ್ಳಿ, ವ್ಯರ್ಥ ಮಾಡದೆ ತಿನ್ನಿ ಅಷ್ಟೇ.
ಮೊದಲಿಗೆ ನಾನು ನಿಮ್ಗೆ ತಿಳಿಸಿದ ಹಾಗೆ ಇಲ್ಲಿ ಐಟಂಗಳು ಖಾಲಿ ಆಗ್ತಾನೆ ಇರ್ತವೆ, ಇವರು ತಂದು ತಂದು ಸುರಿತಾನೆ ಇರ್ತಾರೆ. ಇವರೇ ಇಲ್ಲಿನ ದೋಸಾ ಮಾಸ್ಟರ್. ಖಂಡಿತವಾಗ್ಲೂ ಇಲ್ಲಿ ನಿಂತ್ಕೊಂಡು ಇವರು ದೋಸೆ ಹಾಕೋದನ್ನ ನೋಡೋದಕ್ಕೆ ಒಂದು ಚಂದ ಕಣ್ರಿ. ಇವರಿಗಂತೂ ಬಿಡುವೇ ಇರೋದಿಲ್ಲ. ಯಾವಾಗ್ಲೂ ಕಾವಲಿ ಮುಂದೆ ನಿಂತ್ಕೊಂಡು ದೋಸೆನ ಹಾಕ್ತಾನೆ ಇರಬೇಕು, ಹಾಕ್ತಾನೆ ಇರಬೇಕು. ಸುಮಾರು 12 ರೀತಿಯಾದಂಥ ದೋಸೆನ ಇವರು ಇಲ್ಲಿ ಹಾಕ್ತಾರೆ. ಬೆಲೆ ಏರಿಕೆ ಮತ್ತು ಹಣದಾಸೆಯ ಈ ಕಾಲಘಟ್ಟದಲ್ಲಿ ಯಾಕೆ 20 ರೂಪಾಯಿಗೆ ಕೊಡ್ತಾ ಇದ್ದಾರೆ ಅಂತ ಬನ್ನಿ ಮಾಲೀಕರನ್ನ ಡೈರೆಕ್ಟ್ ಆಗಿ ಕೇಳೇ ಬಿಡೋಣ. ಸರ್, ಯಾಕೆ ಎಲ್ಲ 20 ರೂಪಾಯಿ?
20 ರೂಪಾಯಿ ಇರಲಿ ಸರ್, ಎಲ್ಲ ಪಬ್ಲಿಕ್ ಚೆನ್ನಾಗಿರಲಿ. ಎಲ್ಲ ಪಬ್ಲಿಕ್ಗೋಸ್ಕರ ಮಾಡ್ತಾರೆ. ಏನು ಲಾಭ ಏನು ಸಿಗಲ್ಲ, ಲಾಭ 1 ರೂಪಾಯಿ ಏನಿಲ್ಲ, ಎಲ್ಲ ಪಬ್ಲಿಕ್ ಚೆನ್ನಾಗಿರಲಿ ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು ಬಂದ್ಬಿಟ್ಟು ಒಂದು 12 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
12 ವರ್ಷದಿಂದ. ಓಕೆ, ಹೆಂಗಿದೆ ಈಗ ವ್ಯಾಪಾರ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಸೊ ಇವಾಗೆಲ್ಲ ಗ್ಯಾಸ್ ಮತ್ತೆ ಎಲ್ಲ ರೇಟ್ ಜಾಸ್ತಿ ಆಯ್ತಲ್ವಾ?
ಪರವಾಗಿಲ್ಲ ಸರ್, ಇದ್ರೂ ಜನ ಚೆನ್ನಾಗಿರಲಿ ಸರ್.
ಹೌದಾ?
ನನಗೆ 1 ರೂಪಾಯಿ ಸಿಕ್ಕಿದ್ರೆ ಸಾಕು ಸರ್.
Okay, thank you. ಬೆಲೆ ಏರಿಕೆ ಹಣ ಮಾಡಬೇಕು ಅಂತ ಅನ್ನುವವರ ಮಧ್ಯದಲ್ಲಿ ಈ ರೀತಿಯಾದಂಥ ವ್ಯಕ್ತಿ ಬಲು ಅಪರೂಪ. ಈ ಹೋಟೆಲ್ ವಿಲ್ಸನ್ ಗಾರ್ಡನ್ 9ನೇ ಕ್ರಾಸು BTS main ರೋಡ್ನಲ್ಲಿದೆ. ನೀವು ಭೇಟಿ ನೀಡಿ ಮತ್ತು ಭೇಟಿ ನೀವು ಮೊದಲೇ ನೀಡಿದ್ರೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ ಸ್ನೇಹಿತರೆ. ಸೊ ನಾನು ಇಲ್ಲಿ ತುಂಬಾ ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ಬರೀ 20 ರೂಪಾಯಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದ್ರೆ ಬೇರೆ ಸಾಗರ್ ಮತ್ತೆ ದರ್ಶಿನಿ ಹೋಟ್ಲ್ಗಿನ್ನ ಇಲ್ಲಿ ತುಂಬಾ ಚೀಪು ಮತ್ತು ಸ್ವಚ್ಛವಾಗೂ ಕೂಡ ಮಾಡ್ತಾರೆ. ತುಂಬಾ ಈಸಿ, ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿನೂ ಕೂಡ. ಸೊ ಇದು 4 idli ಒಂದು vada, 20 ರೂಪಾಯಿ. ಇದು 10 ರೂಪಾಯಿ. ತುಂಬಾ ಟೇಸ್ಟಿಯಾಗಿರುತ್ತೆ.